ಗುರುದ್ವಾರ ಪ್ರವೇಶ ನಿರಾಕರಿಸಿದ ಕ್ರೈಸ್ತ ಅಧಿಕಾರಿಗೆ ಸುಪ್ರೀಂ ಕೋರ್ಟ್ ಚಾಟಿ. ಸೇನೆಯಲ್ಲಿ ವೈಯಕ್ತಿಕ ಧರ್ಮಕ್ಕೆ ಸ್ಥಾನವಿಲ್ಲ, ಸುಪ್ರೀಂ ಕೋರ್ಟ್ನ ಐತಿಹಾಸಿಕ ಆದೇಶ. ಹಠಮಾರಿ ಅಧಿಕಾರಿ ಸೇನೆಗೆ ಬೇಡ, ವಜಾ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಸ್ಪಷ್ಟ ತೀರ್ಪು. ತಮ್ಮ ಧಾರ್ಮಿಕ ನಂಬಿಕೆಗಳ ಕಾರಣದಿಂದಾಗಿ ಗುರುದ್ವಾರದೊಳಗೆ ಪ್ರವೇಶಿಸಲು ನಿರಾಕರಿಸಿದ್ದ ಭಾರತೀಯ ಭೂಸೇನೆ ಅಧಿಕಾರಿಯೊಬ್ಬರನ್ನ ಸೇನೆಯು ಕೆಲಸದಿಂದ ವಜಾಗೊಳಿಸಿರುವ ಕ್ರಮವನ್ನು ಸುಪ್ರೀಂ ಕೋರ್ಟ್ ಅಂಗೀಕರಿಸಿದೆ. ಸೇನೆಯು ಧರ್ಮಾತೀತವಾದ ಸಂಸ್ಥೆಯಾಗಿದ್ದು, ಅಧಿಕಾರಿಯು ತನ್ನ ವೈಯಕ್ತಿಕ ಹಠದಿಂದಾಗಿ ಸೇನೆಯಲ್ಲಿರುವವರು ಪಾಲಿಸಬೇಕಾದ ಧರ್ಮಾತೀತವಾದ ಕರ್ತವ್ಯಕ್ಕೆ ಚ್ಯುತಿ ತಂದಿದ್ದಾರೆ. ಹಾಗಾಗಿ ಸೇನೆಯು ಇವರ ವಿರುದ್ಧ ಕೈಗೊಂಡಿರುವ ತೀಕ್ಷ್ಣವಾದ ಕ್ರಮ ಸೂಕ್ತವಾದುದಾಗಿದೆ ಎಂದು ನ್ಯಾಯಪೀಠ ಹೇಳಿದೆ. ಅಲ್ಲದೆ, ಅಧಿಕಾರಿಯನ್ನ ಹಠಮಾರಿತನದಿಂದ ಕೂಡಿದ ವ್ಯಕ್ತಿ ಮತ್ತು ಸೇನೆಗೆ ಹೊಂದಿಕೆಯಾಗದವನು ಎಂದು ಕರೆದಿರುವ ನ್ಯಾಯಾಲಯ ಅವರ ವಜಾ ನಿರ್ಧಾರವನ್ನು ಸಮರ್ಥಿಸಿದೆ. ಗುರುದ್ವಾರದ ಗರ್ಭಗುಡಿಯಲ್ಲಿ ಪೂಜೆ ಸಲ್ಲಿಸುವಂತೆ ಭಾರತೀಯ ಸೇನೆಯ ಮೂರನೇ ಅಶ್ವದಳ ವಿಭಾಗದ ಮಾಜಿ ಲೆಫ್ಟಿನೆಂಟ್ ಸ್ಯಾಮ್ಯುಲ್ ಕಮಲೇಶನ್ ಅವರಿಗೆ ಮೇಲಾಧಿಕಾರಿ ಆದೇಶವನ್ನ ನೀಡಿದ್ದರು. ಆದರೆ ತಾವು ಕ್ರೈಸ್ತರಾಗಿದ್ದರಿಂದ ಏಕದೇವತಾರಾಧನೆಯುಳ್ಳ ಕ್ರಿಶ್ಚಿಯನ್ ಧರ್ಮದ ಪ್ರಕಾರ ಇದು ಸರಿಯಲ್ಲ ಎಂದು ವಾದಿಸಿ ಮೇಲಾಧಿಕಾರಿಯ ಆದೇಶವನ್ನು ನಿರಾಕರಿಸಿದ್ದರು. ಹಾಗಾಗಿ ಸೇನೆಯ ಸೂಚನೆಗಳನ್ನು ಪಾಲಿಸದಿದ್ದಕ್ಕಾಗಿ ಅವರನ್ನ ಸೇನೆಯಿಂದ ವಜಾ ಮಾಡಲಾಗಿತ್ತು. ಈ ನಿರ್ಧಾರವನ್ನು ಪ್ರಶ್ನಿಸಿ ಕಮಲೇಶನ್ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದರು. ಈ ಅರ್ಜಿಯ ವಿಚಾರಣೆ ನಡೆಸಿದ ನ್ಯಾಯಾಲಯ ತಮ್ಮ ಧರ್ಮವನ್ನ ತಮ್ಮ ಮೇಲಾಧಿಕಾರಿಯ ಕಾನೂನುಬದ್ಧ ಆದೇಶಕ್ಕಿಂತ ಮೇಲಾಗಿ ಇರಿಸಿಕೊಂಡಿದ್ದಾರೆ ಮತ್ತು ಇದು ಸ್ಪಷ್ಟವಾಗಿ ಶಿಸ್ತು ಉಲ್ಲಂಘನೆಯಾಗಿದೆ ಎಂದು ತೀರ್ಪು ನೀಡಿತ್ತು. ಕಮಲೇಶನ್ ಅವರ ಈ ಕೃತ್ಯವು ಅಗತ್ಯ ಸೇನಾ ನೀತಿ ಸಂಹಿತೆಯ ಉಲ್ಲಂಘನೆ ಎಂದು ಹೇಳಿ ದೆಹಲಿ ಹೈಕೋರ್ಟ್ ಸೇನೆಯ ವಜಾಗೊಳಿಸಿದ ನಿರ್ಧಾರವನ್ನ ಎತ್ತಿ ಹಿಡಿದಿತ್ತು. ಹಾಗಾಗಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ ಕಮಲೇಶನ್ಗೆ ಈಗ ಮತ್ತೆ ಮುಖಭಂಗವಾಗಿದೆ. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಸೂರ್ಯಕಾಂತ್ ಅವರಿದ್ದ ಪೀಠ ಕಮಲೇಶನ್ ಅವರ ನಡೆಯನ್ನ ತೀವ್ರವಾಗಿ ಖಂಡಿಸಿತು. ಇಂತಹ ವರ್ತನೆ ಏನು ಸಂದೇಶ ನೀಡುತ್ತದೆ? ಇದು ಸೇನಾಧಿಕಾರಿಯೊಬ್ಬರಿಂದ ಆದ ಗಂಭೀರ ಶಿಸ್ತು ಉಲ್ಲಂಘನೆ. ಅವರನ್ನ ವಜಾ ಮಾಡುವುದೇ ಸರಿಯಾಗಿತ್ತು. ಇಂತಹ ಹಠಮಾರಿತನದಿಂದ ಕೂಡಿದ ವ್ಯಕ್ತಿಗಳು ಸೇನೆಯಲ್ಲಿ ಇರಬೇಕೆ ಎಂದು ನ್ಯಾಯಾಲಯ ಪ್ರಶ್ನಿಸಿತು. ಅವರು ಅತ್ಯುತ್ತಮ ಅಧಿಕಾರಿಯಾಗಿರಬಹುದು, ಆದರೆ ಭಾರತೀಯ ಸೇನೆಗೆ ಅವರು ಹೊಂದಿಕೆಯಾಗದ ವ್ಯಕ್ತಿ. ಯುದ್ಧ ಮಾತ್ರವಲ್ಲದೆ ನೈಸರ್ಗಿಕ ವಿಕೋಪ ಮತ್ತಿತರ ಸಂದರ್ಭಗಳಲ್ಲಿ ನಮ್ಮ ಪಡೆಗಳು ಜಾತಿ, ಮತ, ಧರ್ಮಗಳೆನ್ನದೇ ಜನರ ಪ್ರಾಣವನ್ನು ರಕ್ಷಿಸುತ್ತವೆ. ಇಂತಹ ಉದಾತ್ತವಾದ ಸಂಸ್ಥೆಗಳಲ್ಲಿ ಇಂತಹ ಧರ್ಮಾಧಾರಿತ ಅಧಿಕಾರಿಗಳು ಇರಬಾರದು. ಇಂತಹ ವಿಷಯಗಳನ್ನು ನಾವು ಸಹಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ನ್ಯಾಯಾಲಯ ಸ್ಪಷ್ಟಪಡಿಸಿತು. ಈ ಪ್ರಕರಣವು ಸೇನೆಯಲ್ಲಿನ ಶಿಸ್ತು ಮತ್ತು ಸಹಿಷ್ಣುತೆಯ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಸೇನೆಯು ವಿವಿಧ ಧರ್ಮ, ಜಾತಿ ಮತ್ತು ಅನೇಕ ಹಿನ್ನೆಲೆಯ ಜನರ ಸಮೂಹವಾಗಿದ್ದರೂ ಅಲ್ಲಿ ಸೇವೆ ಸಲ್ಲಿಸುವ ಎಲ್ಲರೂ ಜಾತ್ಯತೀತವಾಗಿ, ಧರ್ಮಾತೀತವಾಗಿ, ಸ್ವಾರ್ಥವಿಲ್ಲದೆ ಕೆಲಸ ಮಾಡಬೇಕಿರುತ್ತದೆ. ಒಬ್ಬ ಅಧಿಕಾರಿಯ ವೈಯಕ್ತಿಕ ಧಾರ್ಮಿಕ ನಂಬಿಕೆಗಳು ಸೇನೆಯ ಆದೇಶಗಳನ್ನು ಪಾಲಿಸುವುದಕ್ಕೆ ಅಡ್ಡಿಯಾಗಬಾರದು ಎಂಬ ದಿಟ್ಟ ಸಂದೇಶವನ್ನು ನೀಡಿದೆ.